Hello my dear lovely students, welcome to my YouTube channel. ನಾನು ನಿಮ್ಮ ಲಕ್ಷ್ಮಿ HS. ಬಹಳಷ್ಟು ವಿದ್ಯಾರ್ಥಿಗಳ ಕೋರಿಕೆಯ ಮೇರೆಗೆ ನಾವಿವತ್ತು ಈ ಒಂದು ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಪರೀಕ್ಷೆ 3ಕ್ಕೆ ಸಂಬಂಧಪಟ್ಟಂತಹ ಪಾಸಿಂಗ್ ಪ್ಯಾಕೇಜನ್ನು ನೋಡ್ತಾ ಹೋಗೋಣ. ಈ ಒಂದು ಪರೀಕ್ಷೆ 3ಕ್ಕೆ ನಿಮ್ಮ ಯಾವ್ಯಾವೆಲ್ಲ ಕ್ವಶನ್ಸ್ಗಳು ಇಂಪಾರ್ಟೆಂಟ್ಗಳಾಗಿವೆ ಹಾಗೂ ಎಷ್ಟು ಅಂಕಕ್ಕೆ ಯಾವ ಪ್ರಶ್ನೆಗಳು ಬರ್ತವೆ ಅನ್ನೋದನ್ನು ಸವಿವರವಾಗಿ ನೋಡ್ತಾ ಹೋಗೋಣ. ಸೊ ಆದಷ್ಟು ಈ ಒಂದು ವಿಡಿಯೋದಿಂದ ಎಲ್ಲ ವಿದ್ಯಾರ್ಥಿಗಳು ಯೂಸನ್ನು ತಗೊಳ್ರಿ ಅಂತ ಹೇಳ್ತಾ, ನೀವೇನಾದರೂ ಈ ಚಾನಲ್ಗೆ ಹೊಸಬರಾದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ನಾವೀಗ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿದ್ಯಾರ್ಥಿಗಳೇ, ಮೇನ್ ಕ್ವಶನ್ ನಂಬರ್ 6ರಲ್ಲಿ ನಿಮಗೆ ಒಂದು ನಕ್ಷೆ ಇರುತ್ತೆ, ಹೌದಾ? ಕಂಪಲ್ಸರಿ. ಆ ನಕ್ಷೆಯಲ್ಲಿ ನೀವೇನು ಮಾಡಬೇಕು, 5 ಪ್ಲೇಸ್ಗಳನ್ನು ಗುರುತಿಸ್ಬೇಕು. ಅದಕ್ಕೆ ಟೋಟಲ್ ಆಗಿ 5 ಅಂಕಗಳಿರ್ತವೆ. ಇದು ಫಿಕ್ಸ್ ಕ್ವಶನ್ ಅಂತಲೇ ಅಂದ್ಕೊಂಬಿಡ್ರಿ, 100% ಬರುವಂಥ ಕ್ವಶನ್. ಇದರಲ್ಲಿ ನೋಡಿ, ಈ 82.5 ಪೂರ್ವ ರೇಖಾಂಶ ಏನಿದೆ ಅಲ್ವಾ, ಇದು ಯಾವಾಗಲೂ ಕೂಡ ಏನಾಗಿರುತ್ತೆ ನಿಮ್ಮ ಈ ಎಕ್ಸಾಮಿಗೆ ಡೆಫಿನೆಟ್ ಆಗಿರುವಂಥ ಕ್ವಶನ್. ಇದನ್ನು ಖಂಡಿತ ಕೇಳೇ ಕೇಳ್ತಾರೆ. ಇನ್ನು ನೆಕ್ಸ್ಟ್ ನೋಡ್ರಿ, ಬಂದರುಗಳನ್ನು ಕೇಳ್ತಾರೆ. ಬಂದರುಗಳು ಉದಾಹರಣೆ ಇಲ್ಲಿ ಕೊಟ್ಟಿದ್ದಾರಲ್ವಾ ನೋಡಿ, ವಿಶಾಖಪಟ್ಟಣ ಯಾವ್ದು ಕೊಟ್ಟಿದ್ದಾರೆ, ವಿಶಾಖಪಟ್ಟಣ ಕೊಟ್ಟಿದ್ದಾರಲ್ವ. ಅದೇ ರೀತಿ ಬೇರೆ ಯಾವುದಾದ್ರೂ ಬಂದರುಗಳನ್ನು ಕೇಳ್ಬೋದು. ಇನ್ನು ಅತಿ ಹೆಚ್ಚು ಅಥವಾ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶಗಳ ಕುರಿತು ಕೇಳ್ಬೋದು. ಇಲ್ಲಿ ಯಾವುದು ಕೊಟ್ಟಿಲ್ಲ ಅದರಲ್ಲಿ, ಆದರೆ ನದಿಗಳನ್ನು ಹೆಸರಿಸಲಿಕ್ಕೆ ಕೇಳ್ತಾರೆ. ಸೊ ನೀವೇನು ಮಾಡಬೇಕು, ಈ 82.5 ಪೂರ್ವ ರೇಖಾಂಶ ಇಂಪಾರ್ಟೆಂಟು, ಬಂದರುಗಳು ಇಂಪಾರ್ಟೆಂಟು, ಇದಂತೂ ಫಿಕ್ಸ್ ರೇಖಾಂಶ, ಬಂದರುಗಳು ಕೂಡ ಒಂದು ಫಿಕ್ಸು, ಒಂದು ಅಥವಾ ಎರಡು ಕೇಳ್ತಾರೆ ಅದರಲ್ಲಿ. ಇನ್ನು ಈ ಅತಿ ಹೆಚ್ಚು ಅಥವಾ ಕಡಿಮೆ ಮಳೆ ಬೀಳುವ ಪ್ರದೇಶಗಳು, ನದಿಗಳನ್ನು ಸರಿ ಮಾಡಿ ನೋಡಿಕೊಂಡ್ರೆ ಅಂದರೆ 5ಕ್ಕೆ 5 ಅಂಕಗಳನ್ನು ಡೆಫಿನೆಟ್ ಆಗಿ ನೀವು ಗಳಿಸ್ಬೋದು. ಇನ್ನು ಒಂದು ಅಂಕದ ಪ್ರಶ್ನೆಗಳಿಗೆ ಬಂದರೆ ನೋಡಿ, ಈಗ ನಾವೇನು ಡಿಸ್ಕಸ್ ಮಾಡ್ತಾ ಹೋಗಲ್ವ, ಇವಿಷ್ಟು ಪ್ರಶ್ನೆಗಳು ನಿಮ್ಮ ಎಕ್ಸಾಮಿಗೆ ರಿಪೀಟ್ ಆಗಿರುವಂಥವು. ಸೊ ಇದರ ಮೇಲೆ ಮೋಸ್ಟ್ 95% ಇದೇ ಕ್ವಶನ್ಸ್ಗಳು ಇದ್ದೇ ಇರ್ತವೆ ಒಂದು ಮಾರ್ಕ್ಸಿಗೆ, ಯಾಕಂದರೆ ಸಿಲೆಬಸ್ ಅಂದಮೇಲೆ ಇರಲೇಬೇಕಲ್ವ. ಹಾಗಾಗಿ ಹೇಳಿರುವಂಥ ಅಷ್ಟು ಪ್ರಶ್ನೆಗಳನ್ನು ಸರಿಯಾಗಿ ನೋಡಿಕೊಂಡ್ರೆ ನೀವು ಆರಾಮ್ಸೆ 40ರಿಂದ 45 ಅಂಕಗಳನ್ನು ಡೆಫಿನೆಟ್ ಆಗಿ ಪಡ್ಕೊಳ್ತೀರಾ. ಏನಿಲ್ಲ ಅಂದರೂ ನಿಮ್ಮ ಪಾಸಿಂಗ್ ಮಾರ್ಕ್ಸ್ ಅಂತೂ ಒಂದು 30 ಮಾರ್ಕ್ಸ್ ಅಂತೂ ಸಿಕ್ಕೇ ಸಿಗ್ತವೆ ನಾವು ಡಿಸ್ಕಸ್ ಮಾಡುವಂಥ ಈ ಪ್ರಶ್ನೆಗಳೊಳಗೆ. ಹಾಗಾದ್ರೆ ಮೊದಲೇ ಪ್ರಶ್ನೆ ಏನಿದೆ ನೋಡಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದವರು ಯಾರು? ಹೌದಾ? ನೆಕ್ಸ್ಟ್, SP ಹುದ್ದೆಯನ್ನು ಜಾರಿಗೆ ತಂದವರು ಯಾರು? ಇವೆಲ್ಲ ಒಂದು ಅಂಕದ ಪ್ರಶ್ನೆಗಳಾಗಿರ್ತವೆ. ಇನ್ನು ರೆಗ್ಯುಲೇಟಿಂಗ್ ಕಾಯ್ದೆ ಜಾರಿಗೆ ಬಂದ ವರ್ಷ ಎಷ್ಟು?
ಇನ್ನು ನೋಡಿ, ರೈತವಾದಿ ಪದ್ಧತಿ ಜಾರಿಗೆ ತಂದವರು ಯಾರು? ನೆಕ್ಸ್ಟು ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ಬಂದ ವರ್ಷ ಹೀಗಾದರೂ ಕೇಳ್ಬೋದು ಅಥವಾ ಜಾರಿಗೆ ತಂದವರು ಯಾರು ಅಂತ ಹೇಳಿ ಕೇಳ್ಬೋದು. ಇನ್ನು ಪ್ಲಾಸಿ ಮತ್ತು ಬಕ್ಸಾರ್ ಕದನ ನಡೆದ ವರ್ಷ, ಎರಡರಲ್ಲಿ ಯಾವ್ದಾದ್ರು ಒಂದು ಪಿಕ್ಸ್ ಕೇಳೇ ಕೇಳ್ತಾರೆ. ಪ್ಲಾಸಿ ಕದನ ನಡೆದ ವರ್ಷ ಯಾವುದು ಅಂತ ಕೇಳ್ಬೋದು, ಬಕ್ಸಾರ್ ಕದನ ನಡೆದಿದ್ದು ಯಾವಾಗ ಅಂತ ಹೇಳಾದರೂ ಕೇಳ್ಬೋದು. ಇನ್ನು ದಸ್ತಕಗಳು ಎಂದರೇನು? ಹೌದಾ? ದಿವಾನಿ ಹಕ್ಕು ಎಂದರೇನು? ಕೆಳಗೆ ದ್ವಿಸರ್ಕಾರ ಪದ್ಧತಿ ಜಾರಿಗೆ ತಂದವರು ಯಾರು ಅಂತ ಹೇಳಿ ಕೇಳ್ಬೋದು. ಅದಾದಮೇಲೆ ಬ್ರಹ್ಮ ಸಮಾಜ, ಆರ್ಯ ಸಮಾಜದ ಸ್ಥಾಪಕರು ಯಾರು ಅಂತ ಹೇಳಿ ಕೇಳ್ತಾರೆ. ಇನ್ನು ಥಿಯೋಸಾಫಿಕಲ್ ಸೊಸೈಟಿ ಯಾರು ರಚಿಸಿದರು ಅಂತ ಹೇಳಿ, ಸಾರ್ವಜನಿಕ ಆಡಳಿತದ ಪಿತಾಮಹ ಯಾರಂತ ಹೇಳಿ ಕೇಳ್ತಾರೆ. ವರದಕ್ಷಿಣೆ ನಿಷೇಧ ಕಾಯ್ದೆ ಯಾವಾಗ ಜಾರಿಗೆ ಬಂತು ಅಂತ ಹೇಳಿ ಕೇಳ್ತಾರೆ. ನೆನಪಿರಲಿ ವಿದ್ಯಾರ್ಥಿಗಳೇ, ಇವು ಎರಡು ಇಸ್ವಿ ಇದ್ದಾವೆ, ಒಂದು 1961 ಮತ್ತೊಂದು 1986. ಈ 1961 ಅನ್ನೋದು ಜಾರಿಗೆ ಬಂದದ್ದು, ಹೌದಾ? ಇದನ್ನು ಮತ್ತಷ್ಟು ಕಠಿಣಗೊಳಿಸಿ ತಿದ್ದುಪಡಿ ಮಾಡಿದ್ದು ಯಾವಾಗ? 1986ರಲ್ಲಿ. ಸೊ ಎರಡೂ ಬರೆದ್ರೂ ಕೂಡ ರೈಟು, ಆದರೆ ನೀವೇನು ಮಾಡ್ತೀರಾ, ಆದಷ್ಟು 1961 ಜಾರಿಗೆ ಬಂದ ವರ್ಷವನ್ನೇ ಬರೀ. ಇನ್ನು ಅತಿ ಎತ್ತರದ ಮಾರ್ಗ ಯಾವುದು ಅಂತ ಹೇಳಿ ಕೇಳ್ತಾರೆ. ರಸ್ತೆ ಸಾರಿಗೆ ಸಂಬಂಧಪಟ್ಟಂತೆ ಅತಿ ಉದ್ದವಾದ ಅಥವಾ ಅತಿ ಎತ್ತರವಾದ ಮಾರ್ಗ ಯಾವುದು ಅಂತ ಹೇಳಿ ಕೇಳ್ಬೋದು. ಇನ್ನು ನೋಡಿ, ವಿಶ್ವ ಗ್ರಾಹಕರ ದಿನಾಚರಣೆ ಯಾವಾಗ ಆಚರಿಸಲಾಗುತ್ತದೆ ಅಂತ ಹೇಳಿ ಕೇಳ್ತಾರೆ. ಇವೆಲ್ಲ ಕ್ವಶನ್ಸ್ಗಳು ಸುಮಾರು ಸಲ ಬಂದಿದ್ದಾವೆ, ರಿಪೀಟ್ ಆ್ಯಂಡ್ ರಿಪೀಟ್. ಹಾಗಾಗಿ ನೀವೇನು ಮಾಡಿರಿ, ಇವಿಷ್ಟು ಒಂದು ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳ್ರಿ. ಇನ್ನು ನೋಡಿ ವಿದ್ಯಾರ್ಥಿಗಳೇ, ನಾವೇನು ಮಾಡ್ತಾಯಿದ್ದೀವಿ ಇಲ್ಲಿ 2, 3 ಅಥವಾ 4 ಅಂಕಗಳಿಗೆ ಅಂತ ಹೇಳಿ ಕೊಟ್ಟಿದ್ದೇವೆ. ನಿಮಗೆ ಗೊತ್ತಿದೆ, ಸಮಾಜ ವಿಜ್ಞಾನದಲ್ಲಿ ಯಾವುದಾದ್ರೂ ಒಂದು ಕ್ವಶನ್ ಕೊಟ್ಟರು ಅಂದರೆ ಅದೇನಾಗುತ್ತೆ, ಒಂದು ಟಾಪಿಕ್ ಮೇಲೆ ಕೆಲವೊಮ್ಮೆ ಅದಕ್ಕೆ 2 ಅಂಕದ ಮೇಲಾದರೂ ಕೇಳ್ಬೋದು, 3 ಅಂಕದ ಮೇಲಾದರೂ ಕೇಳ್ಬೋದು, ಅಥವಾ 4 ಅಂಕಗಳವರೆಗೂ ಏನು ಮಾಡ್ತಾರೆ ಕೇಳ್ತಾರೆ. ಹಾಗಾಗಿ ನೀವು ಅದನ್ನು ಓದ್ತಾ ಇದ್ದೀರಿ ಅಂತ ಅಂದರೆ 2 ಮಾರ್ಕ್ಸಿಗೆ ಎಷ್ಟು ಬರೆಯೋದು, 3 ಮಾರ್ಕ್ಸಿಗೆ ಎಷ್ಟು ಬರೆಯೋದು, 4 ಮಾರ್ಕ್ಸಿಗೆ ಎಷ್ಟು ಬರೆಯೋದನ್ನು ಕರೆಕ್ಟಾಗಿ ನೀವು ನೋಡ್ಕೋಬೇಕಾಗತ್ತೆ. ಅದನ್ನು ಪೂರ್ತಿ ಕಲಿತ್ರೆ ನಿಮಗೆ ಅಡ್ವಾಂಟೇಜ್. ಯಾವ ಕ್ವಶನ್ ಕೊಟ್ಟರು ನೀವೇನು ಮಾಡ್ತೀರಾ, ಎಷ್ಟು ಅಂಕಕ್ಕೆ ನೀವು ಅದನ್ನು ತುಂಬ ಈಸಿಯಾಗಿ ಬರಿತಾ ಹೋಗ್ತೀರಾ. ಹಾಗಿದ್ರೆ ನೋಡಿ, ಮೊದಲೇ ಪ್ರಶ್ನೆ ಏನಿದೆ, ಇದು VIMP ಅಂತ ಹಾಕಿಟ್ಟಿದ್ದೇವೆ, ಅಂದರೆ ವೆರಿ ಇಂಪಾರ್ಟೆಂಟ್. ಎಲ್ಲ ಕ್ವಶನ್ಸ್ಗಳು ಇಂಪಾರ್ಟೆಂಟು, ಅದರಲ್ಲಿ ಈ ಒಂದು ಡೆಫಿನೆಟ್ ಆಗಿ ಬರುವಂಥ ಕ್ವಶನ್ಸ್ಗಳು. ಪಂಚವಾರ್ಷಿಕ ಯೋಜನೆಯ ಉದ್ದೇಶಗಳು, ಇದನ್ನು 3 ಅಂಕಕ್ಕೆ ಕೇಳ್ತಾರೆ. ಇನ್ನು ಪ್ಲಾಸಿ ಅಥವಾ ಬಕ್ಸಾರ್ ಕದನದ ಕುರಿತು ಬರೆಯಿರಿ, 2 ಮಾರ್ಕ್ಸಿಗೆ ಕೇಳ್ಬೋದು, 3 ಅಂಕಕ್ಕಾದರೂ ಕೇಳ್ಬೋದು. ಸಹಾಯಕ ಸೈನ್ಯ ಪದ್ಧತಿ ಕುರಿತು ಬರೀರಿ ಅಂತ ಹೇಳ್ತಾರೆ, ಅದು ಕೂಡ 3 ಅಂಕಕ್ಕೆ. ಇನ್ನು ಬ್ರಹ್ಮ ಸಮಾಜ ಅಥವಾ ಆರ್ಯ ಸಮಾಜದ ಕುರಿತು 2 ಅಂಕಕ್ಕೆ ಕೇಳ್ತಾರೆ. ಅಂದರೆ ಅದನ್ನು ಸ್ಥಾಪನೆ ಮಾಡಿದವರು ಯಾರು, ಅದ್ರ ಬಗ್ಗೆ ಡೀಟೇಲ್ ಆಗಿ ನೀವೇನು ಮಾಡಬೇಕಾಗತ್ತೆ, ಬರಿಬೇಕಾಗತ್ತೆ. ಇನ್ನು ಅಸ್ಪೃಶ್ಯತಾ ನಿವಾರಣಾ ಕ್ರಮಗಳು, ಯಾವ್ಯಾವೆಲ್ಲ ಕ್ರಮಗಳಿದ್ದಾವೆ ಅನ್ನೋದನ್ನು ನೀವು ಹೈಲೈಟ್ ಮಾಡ್ಕೊತ ಹೋಗ್ಬೇಕಷ್ಟೆ, ಅದನ್ನು 2ರಿಂದ 3 ಅಂಕಕ್ಕೆ ಕೇಳ್ತಾರೆ. ಇನ್ನು ಮಣ್ಣಿನ ಸಂರಕ್ಷಣಾ ಕ್ರಮಗಳು, ಅದು ಕೂಡ 2ರಿಂದ 3 ಅಂಕಕ್ಕೆ ಏನೇನು ಕ್ರಮಗಳಿದ್ದಾವೆ ಅಂತ ಹೇಳಿ. ಅದಾದಮೇಲೆ ಅರಣ್ಯದ ಮಹತ್ವದ ಕುರಿತು ವಿವರಿಸಿರಿ ಅಂತ ಇದೆ. ಏನೇನು ಉಪಯೋಗ ಆಗುತ್ತೆ ಅರಣ್ಯದಿಂದ, ನಮಗೆ ಏನೇನು ಸಹಾಯ ಆಗುತ್ತೆ ಅನ್ನೋ 2-3 ಅಂಕಗಳಲ್ಲಿ ಉತ್ತರಿಸಬೇಕಾಗತ್ತೆ. ಇನ್ನು ಬ್ಯಾಂಕಿನಲ್ಲಿ ತೆರೆಯಬಹುದಾದ ಖಾತೆಗಳಾವು? ಇದಂತೂ ಡೆಫಿನೆಟ್ ಆಗಿರುವಂಥ ಕ್ವಶನ್ಸ್ ಇವೆರಡರಲ್ಲಿ ಯಾವ್ದಾದ್ರು ಒಂದನ್ನು ಕೇಳಿ ಕೇಳ್ತಾರೆ. ಬ್ಯಾಂಕಿನಲ್ಲಿ ತೆರೆಯಬಹುದಾದ ಖಾತೆಗಳನ್ನು 2ರಿಂದ 3 ಅಂಕಕ್ಕೆ, ಅಥವಾ ಆ ಕ್ವಶನಲ್ಲಿ ಅದು ಬಿಟ್ಟರೆ ನೆಕ್ಸ್ಟ್ ಏನು ಕೇಳ್ಬೋದು, ಬ್ಯಾಂಕಿನಲ್ಲಿ ತೆರೆಯುವ ಖಾತೆಯ ವಿಧಾನಗಳು ಯಾವ್ದ್ಯಾವುದು ಅಂಥೇಳಿ ಸ್ಟೆಪ್ ವೈಸ್ ಹೇಗೆ ತೆಗೆಯೋದು ವಿಧಾನಗಳನ್ನ ನೀವೇ ಮಾಡಬೇಕು. ಇಷ್ಟು ಅಂಕಗಳಿಗೆ ಕೇಳ್ತಾರೆ, ಬರೀಬೇಕಾಗತ್ತೆ. ಇನ್ನು ನೋಡಿ ವಿದ್ಯಾರ್ಥಿಗಳು, ಈ 3 ಪ್ರಶ್ನೆಗಳಲ್ಲಿ ಯಾವುದಾದರೂ ಒಂದು ಕ್ವಶನ್ ಅಂತೂ 100% ಫಿಕ್ಸ್ ಆಗಿರುವಂಥದ್ದು. ಯಾವ್ದು ಹಾಗಿದ್ರೆ ನೋಡಿ, 1857 ಏನು ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತ ಹೇಳ್ತೀವಲ್ವ, ಆ ದಂಗೆಗೆ ತಕ್ಕಂತೆ ಅದಕ್ಕೆ ತತ್ಕ್ಷಣದ ಕಾರಣಗಳೇನು ಅಂತ ಹೇಳಿ ಕೇಳ್ತಾರೆ. ಅಥವಾ ಈ 1857ರ ದಂಗೆಯ ಸೈನಿಕ ಕಾರಣಗಳು ಏನು, ಅಥವಾ ಇನ್ನೊಂದು ರೀತಿಯಲ್ಲಿ ಹೇಗೆ ಕೇಳ್ತಾರೆ, 1857ರ ದಂಗೆಯ ಪರಿಣಾಮಗಳು. ಸೊ ಈ 1857ರ ದಂಗೆ ಏನಿದೆ ಅಲ್ವಾ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಅದ್ರ ಕುರಿತು ಡೀಟೇಲಾಗಿ ಓದ್ಕೊಂಬಿಡ್ರಿ ಅಷ್ಟು ಕಾನ್ಸೆಪ್ಟನ್ನು. ಅದರಲ್ಲಿ 3ರಿಂದ 4 ಅಂಕಕ್ಕೆ ಒಂದು ಪ್ರಶ್ನೆ ಕೊಟ್ಟೆ ಕೊಡ್ತಾರೆ ಡೆಫಿನೆಟ್ ಆಗಿ. ಇನ್ನು ನೆಕ್ಸ್ಟ್ ನೋಡಿ, ಮಂದಗಾಮಿ ಅಥವಾ ತೀವ್ರಗಾಮಿಗಳನ್ನ ಹೆಸರಿಸ್ರಿ ಅಂತ ಕೇಳ್ತಾರೆ. ಇದು 2 ಅಂಕಕ್ಕೆ. ಅದೇ ಮಂದಗಾಮಿಗಳ ಬೇಡಿಕೆಗಳೇನು ಅಂತ ಹೇಳಿ ಕೇಳ್ಬೋದು, ಎರಡರಲ್ಲಿ ಯಾವ್ದಾದ್ರು ಒಂದು ಕ್ವಶನ್ ಬರಬಹುದು. ಇನ್ನು ಕ್ರಾಂತಿಕಾರಿಗಳ ಹೋರಾಟದ ಕುರಿತು ಬರೆಯಿರಿ, ಅಥವಾ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಪಾತ್ರವೇನು, ಯಾರ್ಯಾರೆಲ್ಲ ಕ್ರಾಂತಿಕಾರಿಗಳದಲ್ವ ಆ ಹೋರಾಟದಲ್ಲಿ ಅವರು ಯಾವ್ಯಾವ ರೀತಿ ಹೋರಾಡಿದ್ರು ಅನ್ನೋದ್ರ ಕುರಿತು 3 ಅಂಕಕ್ಕೆ ಕೇಳ್ತಾರೆ. ಅದು ನೆಕ್ಸ್ಟು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಕುರಿತು ಬರಿಬೇಕಾಗತ್ತೆ ನೀವು. ಇನ್ನು ಅಸಹಕಾರ ಚಳುವಳಿ, ಇದು ಕೂಡ ಇಂಪಾರ್ಟೆಂಟ್ ಆಗಿರೋದು. ಯಾರು ನಡೆಸಿದ್ದಾರೆ? ಎಸ್, ಗಾಂಧೀಜಿಯವರಲ್ವಾ. ಹಾಗಾದರೆ ಈ ಅಸಹಕಾರ ಚಳುವಳಿ ಅಥವಾ ಇದ್ರ ಕುರಿತು ಕೇಳ್ಬೋದು, ಅಥವಾ ಪ್ರಶ್ನೆನ ಇನ್ನೊಂದು ರೀತಿಯಲ್ಲಿ ಅಸಹಕಾರ ಚಳುವಳಿಯಲ್ಲಿ ಗಾಂಧೀಜಿಯವರ ಪಾತ್ರವೇನು ಅಂತ ಹೇಳಿ ಕೇಳ್ತಾರೆ. ಇದು 3 ಅಂಕಕ್ಕೆ ಫಿಕ್ಸ್ ಆಗಿರುವಂಥ ಕ್ವಶನ್. ಇನ್ನು ನೆಕ್ಸ್ಟ್ ನೋಡ್ರಿ ವಿದ್ಯಾರ್ಥಿಗಳೇ, ಇದೊಂದು 100% ಫಿಕ್ಸ್ ಆಗಿರುವಂಥ ಕ್ವಶನ್ಸ್ ಇದೆ. ಏನದು ಅಂದರೆ, 4 ಜನ ಸ್ವತಂತ್ರ ಹೋರಾಟಗಾರರು ಇದ್ದಾರೆ. ಅದರಲ್ಲಿ ಯಾವುದಾದ್ರೂ ಅಂದರೆ ಯಾರೊಬ್ಬರು ಒಬ್ಬರು ಕುರಿತು ನೀವೇನು ಮಾಡಬೇಕು, ಬರಿಬೇಕಾಗತ್ತೆ. ಇದು ಡೆಫಿನೆಟ್ ಆಗಿ 4 ಅಂಕಕ್ಕಿರುತ್ತೆ. ಅವಿಷ್ಟು ಜನದಲ್ಲಿ ಯಾರು ಕೇಳ್ಬೋದು? ಸುಭಾಷ್ ಚಂದ್ರ ಬೋಸ್, ಜವಾಹರ್ಲಾಲ್ ನೆಹರು, ಮಹಮ್ಮದ್ ಅಲಿ ಜಿನ್ನಾ, BR Ambedkar. ಇವು 4 ಜನರಲ್ಲಿ ಒಬ್ಬರು ಕುರಿತು ಕೇಳೇ ಕೇಳ್ತಾರೆ. ಸೊ ನೀವೇನು ಮಾಡಿ, ಸರಿಯಾಗಿ 4 ಜನರ ಬಗ್ಗೆ ನೋಡಿಟ್ಕೊಳ್ರಿ, ಬರೆಯೋಕ್ಕೆ ನಿಮ್ಗೆ ಈಸಿ ಆಗುತ್ತೆ, ಮಾರ್ಕ್ಸ್ ಕೂಡ ಸಿಗುತ್ತೆ. ಇನ್ನು ಭಾರತ ಬಿಟ್ಟು ತೊಲಗಿ ಅಥವಾ ಕ್ವಿಟ್ ಇಂಡಿಯಾ ಚಳುವಳಿಯ ಕುರಿತು 2ರಿಂದ 3 ಅಂಕ ಕೇಳ್ತಾರೆ. ಸ್ವತಂತ್ರ ಸಿಕ್ಕ ನಂತರ ನಮ್ಮ ದೇಶ ಎದುರಿಸಿದ ಸಮಸ್ಯೆಗಳೇನು ಅಂತ ಹೇಳಿ ಬಹಳಷ್ಟು ಸಾರಿ ಕ್ವಶನ್ ಬಂದಿದೆ. ಅಂದರೆ ನಿರಾಶ್ರಿತರ ಸಮಸ್ಯೆ ಆಗಿರ್ಬೋದು ಅಥವಾ ಮತೀಯ ಗಲಭೆಗಳಾಗಿರ್ಬೋದು, ಇದನ್ನು 2ರಿಂದ 3 ಅಂಕಗಳಿಗೆ ಕೇಳ್ತಾರೆ.
ಇನ್ನು 2 ಅಂಕಕ್ಕೆ ಒಂದು ಕ್ವಶನ್ ಫಿಕ್ಸ್ ಆಗಿರೋದು ಇದು, ದೇಶೀಯ ಸಂಸ್ಥಾನಗಳ ವಿಲೀನೀಕರಣ. ಮೋಸ್ಟ್ ಆಫ್ ಚಾನ್ಸಸ್ ಈ ಕ್ವಶನ್ ಬರುತ್ತೆ. ದೇಶೀಯ ಸಂಸ್ಥಾನಗಳ ವಿಲೀನೀಕರಣ ಯಾವುದಾದ್ರು ಒಂದರ ಕುರಿತು ನೀವೇ ಮಾಡಬೇಕು, ಬರೀಬೇಕಾಗುತ್ತೆ ಹೇಗೆ ವಿಲೀನೀಕರಣ ಮಾಡಲಾಯಿತು ಅಂತೇಳಿ. ಅದರಲ್ಲಿ ಜುನಾಗಢ್, ಹೈದರಾಬಾದ್, ಜಮ್ಮು ಕಾಶ್ಮೀರ್ ಇವು ಮೂರಲ್ಲಿ ಯಾವುದಾದ್ರೂ ಒಂದು. ಇನ್ನು ಭಾಷಾವಾರು ಪ್ರಾಂತಗಳ ರಚನೆಯಲ್ಲಿ ಆಂಧ್ರ ಪ್ರದೇಶ ರಾಜ್ಯ ಹೇಗೆ ರಚನೆ ಆಯಿತು ಅಂತ ಹೇಳಿ ಕೇಳ್ತಾರೆ. ಇದು ಕೂಡ ರಿಪೀಟ್ ಆಗಿರುವಂಥ ಕ್ವಶನ್. ಇನ್ನು ನೆಕ್ಸ್ಟ್ ನೋಡ್ರಿ, ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್. ಪ್ರಥಮ ಮಹಾಯುದ್ಧಕ್ಕೆ ಕಾರಣ ಅಥವಾ ಪರಿಣಾಮಗಳು, ಇದು 3ರಿಂದ 4 ಅಂಕಕ್ಕೆ ಕೇಳ್ತಾರೆ. ಅದೇ ರೀತಿ ಎರಡನೇ ಮಹಾಯುದ್ಧಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ಕೇಳ್ತಾರೆ. ನೆನಪಿರಲಿ, ಪ್ರಥಮ ಮಹಾಯುದ್ಧ ಆಮೇಲೆ ಎರಡನೇ ಮಹಾಯುದ್ಧದ ಕುರಿತು ಏನು ಮಾಡ್ತಾರೆ, ಕಾರಣನೂ ಕೇಳ್ತಾರೆ, ಪರಿಣಾಮಗಳನ್ನು ಕೇಳ್ತಾರೆ. ಕೆಲವೊಂದು ಬಾರಿ ಎರಡೂ ಸೇರಿಸಿ 4 ಅಂಕಕ್ಕೆ ಕೇಳ್ತಾರೆ. ಇನ್ನು ಹಿಟ್ಲರ್ನ ಬಗ್ಗೆ ಬರೆಯಿರಿ ಅಥವಾ ಜರ್ಮನಿಯಲ್ಲಿ ಹಿಟ್ಲರ್ನ ಪಾತ್ರದ ಕುರಿತು ವಿವರಿಸಿರಿ ಅಂತ ಹೇಳಿ ಕೇಳ್ತಾರೆ. ಇನ್ನು ವಿದೇಶಾಂಗ ನೀತಿಯ ಮೂಲ ತತ್ವಗಳು ಯಾವುವು, ಇದು ಕೂಡ VIMP question, very important ಆಗಿರುವಂಥ ಕ್ವಶನ್ ಆಗಿದೆ. ವಿದೇಶಾಂಗ ನೀತಿಯ ಮೂಲ ತತ್ವಗಳು ಯಾವುವು, ಜೊತೆಗೆ ಜಾಗತಿಕ ಸವಾಲುಗಳಾವುವು ಅಂತ ಹೇಳಿ ಕೇಳ್ತಾರೆ 3 ಅಂಕಕ್ಕೆ. ಇನ್ನು ವಿಶ್ವಸಂಸ್ಥೆಯ ಉದ್ದೇಶಗಳು ಅಥವಾ ಸಾಧನೆಗಳು, ಈ ಕ್ವಶನ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. 4ರಿಂದ 3 ಅಂಕ, ಅಂದರೆ 3 ಆದರೂ ಕೇಳ್ಬೋದು, 4 ಆದರೂ ಕೇಳ್ಬೋದು. ಉದ್ದೇಶಗಳಿದ್ದಾವೆ, ಸಾಧನೆಗಳಿದ್ದಾವೆ, ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಡೆಫಿನೆಟ್ ಆಗಿ ಕೇಳೇ ಕೇಳ್ತಾರೆ. ಇನ್ನು 2 ಅಂಕಕ್ಕೆ ನೋಡ್ರಿ, ದೊಂಬಿ ಎಂದರೇನು ಉದಾಹರಣೆ ಕೊಡಿ ಅಂತ ಕೇಳ್ಬೋದು, ಅಥವಾ ಜನಮಂದೆ ಎಂದರೇನು ಉದಾಹರಣೆ ಕೊಡಿ ಅಂತ ಕೇಳ್ಬೋದು, ಕೇಳಿದ್ದಾರೆ ಸುಮಾರು ಸಲ. ಇನ್ನು ಚಿಪ್ಕೋ ಅಥವಾ ಅಪ್ಪಿಕೋ ಚಳವಳಿ ಕುರಿತು ಬರೆಯಿರಿ, ಇವೆರಡರಲ್ಲಿ ಒಂದು ಯಾವುದನ್ನಾದರೂ ಅವ್ರೇನು ಮಾಡ್ತಾರೆ ಕ್ವಶನಲ್ಲಿ ಹಾಕ್ತಾರೆ. ಇನ್ನು ಬಾಲ ಕಾರ್ಮಿಕತೆ ಎಂದರೇನು, ಕಾರಣಗಳೇನು, ಇದು 3 ಅಂಕಕ್ಕೆ. ಬಾಲ್ಯ ವಿವಾಹಕ್ಕೆ ಕಾರಣಗಳೇನು, ಇದು 2 ಅಂಕಕ್ಕೆ. ಹೆಣ್ಣು ಶಿಶು ಹತ್ಯೆ ಅಥವಾ ಭ್ರೂಣ ಹತ್ಯೆ ಎಂದರೇನು ಅಂತ ಹೇಳಿ ಕೇಳ್ಬೋದು, ಇದು 2ರಿಂದ 3 ಅಂಕಗಳಿಗೆ ಕೇಳ್ತಾರೆ. ಇನ್ನು ವ್ಯವಸಾಯದ ವಿಧಗಳು, ಈ ವ್ಯವಸಾಯದ ವಿಧಗಳೇನಿದಾವಲ್ವ, ಕೆಲವೊಂದು ಬಾರಿ 2 ಅಂಕಕ್ಕೂ ಕೇಳಿದ್ದಾರೆ, ಕೆಲವೊಂದು ಸಾರಿ 4 ಅಂಕಗಳಿಗೂ ಕೇಳಿದ್ದಾರೆ. ಇದು ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್, ಬಂದೇ ಬರ್ಬೋದು. ಇನ್ನು ಅಸಾಂಪ್ರದಾಯಿಕ ಶಕ್ತಿಯ ಸಂಪನ್ಮೂಲಗಳ ಕುರಿತು ಕೇಳ್ತಾರೆ. ಭಾರತದಲ್ಲಿ ರಸ್ತೆಗಳ ಮಹತ್ವ, ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್ನು. ರಸ್ತೆ ಸಾರಿಗೆ ಕುರಿತು ಕ್ವಶನನ್ನು ಹಾಕ್ತಾರೆ. ಭಾರತದ ಪ್ರಮುಖ ಬಂದರುಗಳು, ಇದು 4 ಮಾರ್ಕ್ಸಿಗೆ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್. ಯಾವ್ದ್ಯಾವ್ದಿದೆ? ವಿಶಾಖಪಟ್ಟಣ, ಕಾಂಡ್ಲಾ, ಮುಂಬೈ, ಇನ್ನು ಎಕ್ಸೆಟ್ರಾ ಇದಾವಲ್ವ. ಹಾಗಾದರೆ ಈ ಪ್ರಮುಖ ಬಂದರುಗಳ ಕುರಿತು ಕೇಳ್ತಾರೆ, ನೀವೇ ಮಾಡಬೇಕು, ಇವುಗಳನ್ನು ಡೀಟೇಲ್ ಆಗಿ ಬರಿತಾ ಹೋಗಬೇಕು 4 ಅಂಕಗಳಿಗೆ ಕೇಳಿದರೆ. ಇನ್ನು GPSನ ಮಹತ್ವವನ್ನು ಕೇಳ್ತಾರೆ, ಅಂದರೆ GPS ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂತ ಹೇಳಿ. ಗ್ರಾಮೀಣ ಅಭಿವೃದ್ಧಿಯ ಮಹತ್ವ, ಸಾರ್ವಜನಿಕ ಹಣಕಾಸು ವೈಯಕ್ತಿಕ ಹಣಕಾಸಿಗೆ ವ್ಯತ್ಯಾಸವನ್ನು ತಿಳಿಸಿ ಅಂತ ಕೇಳ್ತಾರೆ. ನೆನಪಿರಲಿ ವಿದ್ಯಾರ್ಥಿಗಳೇ, ವ್ಯತ್ಯಾಸಗಳ ಪಟ್ಟಿಯಲ್ಲಿ ಇದೊಂದು ಸಾರ್ವಜನಿಕ ಹಣಕಾಸು ಹಾಗೂ ವೈಯಕ್ತಿಕ ಹಣಕಾಸು ಕುರಿತು. ಇನ್ನು ಕೊನೆಯದಾಗಿ ತೆರಿಗೆೇತರ ಆದಾಯದ ಮೂಲಗಳು ಯಾವುದು ಅಂತ ಹೇಳಿ ಕೇಳ್ಬೋದು. ಇದು 2ರಿಂದ 3 ಅಂಕಗಳಿಗೆ ಇಂಪಾರ್ಟೆಂಟ್ ಆಗಿರುವಂತಹ ಕ್ವಶನ್. ವಿದ್ಯಾರ್ಥಿಗಳೇ, ನಾವು ಇಷ್ಟೊತ್ತು ಏನೇನೆಲ್ಲ ಡಿಸ್ಕಸ್ ಮಾಡಿದ್ವಲ್ಲ, ಅವೆಲ್ಲ ಪ್ರಶ್ನೆಗಳು ನಿಮ್ಮ ಈ ಒಂದು ಸಮಾಜ ವಿಜ್ಞಾನ ಪರೀಕ್ಷೆ 3ಕ್ಕೆ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಇವು ಪ್ರತಿ ಸಾರಿ ಕ್ವಶನ್ ಪೇಪರಲ್ಲಿ ರಿಪೀಟ್ ಆಗಿರುವಂಥ ಕ್ವಶನ್ಸು ಮತ್ತು ಅದರಲ್ಲಿ ಕೆಲವೊಂದು ಡೆಫಿನೆಟ್ ಆಗಿರುವಂಥ ಕ್ವಶನ್ಸ್ಗಳು ಇದ್ದಾವೆ. ಸೊ ನೀವು ಇದನ್ನೇನಾದರೂ ಕರೆಕ್ಟಾಗಿ ಇವಿಷ್ಟೇ ಕ್ವಶನ್ಸ್ ಮೇಲೆ ಫೋಕಸ್ ಮಾಡಿ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ರಿ, ಎಲ್ಲ ಉತ್ತರಗಳನ್ನು ಕಲ್ಕೊಳ್ರಿ. ಇದು ಈ ಪರೀಕ್ಷೆಯಲ್ಲಿ ಎಲ್ಲರೂ ಕೂಡ ಪಾಸ್ ಆಗ್ರಿ ಅಂತ ಹೇಳ್ತಾ ಮತ್ತೆ ಹೊಸ ಹೊಸ ವೀಡಿಯೋಸ್ಗಳು ನಿಮಗಾಗಿ ಬರ್ತಾ ಇರ್ತವೆ. ಸೊ ಅಲ್ಲಿವರೆಗೂ ವೇಟ್ ಮಾಡಿ, ಎಕ್ಸಾಮನ್ನು ಕ್ಲಿಯರ್ ತಪ್ಪದೆ ಏನು ಮಾಡಿ ನೀವು ಈ ಒಂದು ಪರೀಕ್ಷೆಯನ್ನು ಕ್ಲಿಯರ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಎಲ್ಲರಿಗೂ all the best. Thank you.